ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಈ ದೇಶದ ಭವಿಷ್ಯವನ್ನು ಮತ್ತೆ ಬರೆಯುವ ಅವಕಾಶ ನಿಮಗೆ ಸಂವಿಧಾನ ಕೊಟ್ಟಿದೆ. ಈ ಹತ್ತು ವರ್ಷಗಳು ಏನು ನಾವು ಬವಣೆಗಳ ಅನುಭವಿಸಿದ್ವು, ಅದಕ್ಕೆ ತೆರೆ ಎಳೆಯುವಂತ ಸಮಯ ಬಂದಿದೆ. ಇಪ್ಪತ್ತಾರನೇ ತಾರೀಕು ಹಸ್ತದ ಗುರುತು ಒಂದನೇ ಸೀರಿಯಲ್ ನಂಬರ್ಗೆ ನೀವೆಲ್ಲ ಓಟ್ ಹಾಕ್ಬೇಕು. ಇಲ್ಲಿ ಏಳು ಬಾರಿ ಕೆ ಎಚ್ ಮುನಿಯಪ್ಪನವ್ರು ಗೆದ್ದಿದ್ರು. ಕಳೆದ ಬಾರಿ ಇಡೀ ದೇಶದಲ್ಲಿ ಒಂದು ಹುನ್ನಾರ ನಡೀತು. ಒಂದು ಪುಲ್ವಾಮಾ ದಾಳಿಯನ್ನು ಅಡ್ಡ ಇಟ್ಟುಕೊಂಡು ಜನಗಳ ಮನಸ್ಸಿನಲ್ಲಿ ವಿಷ ಬೀಜ ಬಿತ್ತಿ ಇದು ಯಾರೋ ಮಾಡಿದ್ದಾರೆ ಅಂತ ಯಾರ್ದೋ ತಲೆ ಮೇಲೆ ಗೂಬೆ ಕೂರಿಸಿ ಅದನ್ನು ಸರಿಪಡಿಸುವಂತ ಜನಗಳ ಭಾವನೆಗಳ ಜೊತೆ ಆಟ ಆಡಿ ಅವರು ಭಾರಿ ಬಹುಮತದಿಂದ ಗೆದ್ರು. ನಾವು ಕರ್ನಾಟಕದಲ್ಲಿ ಒಂದೇ ಒಂದು ಸೀಟ್ ಗೆದ್ವಿ, ಬಿಜೆಪಿ ಇಪ್ಪತ್ನಾಲ್ಕು ಸೀಟ್ ಗೆದ್ರು. ಈಗ ಎಲ್ಲರಿಗೂ ಅರ್ಥ ಆಗಿದೆ ಅದು ಯಾರನ್ನ ಮಾಡಿಸಿದ್ರು, ಯಾರು ನೋಡಿ ಅವ್ರದೇ ಪಕ್ಷದವ್ರು ಹೇಳ್ತಾ ಇದ್ದಾರೆ ಇದು ಬೇರೆ ಯಾರೋ ಎಲ್ಲ ಸರಿಯಾಗಿ ತನಿಖೆ ಮಾಡಿಲ್ಲ, ನಮ್ಮವರು ಯಾರೋ ಮಾಡಿದ್ದಾರೆ ಅಂತ. ಅದರ ಫಲನ ಅವ್ರು ಅನುಭವಿಸಿದ್ದಾರೆ. ಆದ್ರಿಂದ ನಾವು ಈ ಕೋಲಾರ ಲೋಕಸಭಾ ಕ್ಷೇತ್ರ ಕೂಡ ಕಳ್ಕೊಂಡಿದ್ವಿ. ಕಳ್ಕೊಂಡು ಬೇರೆ ಯಾರನ್ನ ಆರಿಸಿ ಕಳಿಸಿ ಆ ಮನುಷ್ಯ ಏನೂ ಮಾತಾಡದೆ ಬರೀ ಸೂಟ್ ಹಾಕೊಂಡು ಕೂಲಿಂಗ್ ಗ್ಲಾಸ್ ಅಲ್ಲಿ ಕೂತಿದ್ದಂದ್ರೆ ಒಂದೇ ಒಂದು ಬಾರಿ ಕೂಡ ನಿಮ್ಮ ಪರವಾಗಿ ಧ್ವನಿ ಎತ್ತಲಿಲ್ಲ. ಇಪ್ಪತ್ತೈದು ಸಮ ಸಂಸದರು ಕೂಡ ಬಿಜೆಪಿ ಅವರು ಯಾರು ಅಲ್ಲಿ ಸಂಸದರು ಹೋಗಿ ಮಾತಾಡ್ಲಿಲ್ಲ, ನಿಮಗಳ ಬಗ್ಗೆ ಮಾತಾಡ್ಲಿಲ್ಲ, ಈ ಕರ್ನಾಟಕ ರಾಜ್ಯಕ್ಕೆ ಏನೂ ಮಾಡ್ಲಿಲ್ಲ ಅವರು. ನನ್ನನ್ನ ಆರಿಸಿ ಕಳಿಸಿ, ನಾನೊಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವನು, ಒಬ್ಬ ಆರ್ಗನೈಸೇಷನ್ ಇಂದ ಬಂದವನು, ನನಗೆ ಜನರ ಜ ನಾಡಿ ಮಿಡಿತ ಗೊತ್ತು. ನಾವೇನ್ ಬಹಳ ದೂರದಿಂದ ಬಂದವರಲ್ಲ. ನನಗೆ ಕೋಲಾರದಲ್ಲಿ ನಮ್ಮ ಇಬ್ರು ಅಕ್ಕಂದ್ರಿದ್ದಾರೆ, ನಮ್ಮ ತಾಯಿ ಚಿಂತಾಮಣಿಯವರು, ಅವರು ಇವತ್ತು ಬದುಕಿಲ್ಲ, ಮೂವತ್ತು ವರ್ಷ ಆಯ್ತು. ನಿಮ್ಮ ಸೇವೆ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಡಿ. ನನಗೆ ಅವಕಾಶ ಕೊಟ್ರೆ ನಿಮ್ಮ ಮನೆ ಮಗನಾಗಿ, ನಿಮ್ಮ ಅಣ್ಣ ತಮ್ಮಂದನಾಗಿ, ನಿಮ್ಮ ಸಹಪಾಠಿಯಾಗಿ ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತೇನೆ. ನಮ್ಗೆ ಏನೇನು ಬರಬೇಕು ಕೇಂದ್ರ ಸರ್ಕಾರದಿಂದ, ಏನೇನು ಯಾವ್ದಕ್ಕಿಂತ ಹೆಚ್ಚು ಕಷ್ಟಪಟ್ಟು ಅನುದಾನಗಳು ತರ್ತೀನಿ. ರಾಜ್ಯ ಸರ್ಕಾರ ನಮ್ಮದಿದೆ, ಕೇಂದ್ರದಲ್ಲೂ ನಮ್ಮದೇ ಸರ್ಕಾರ ಬಂದ್ರೆ ಬಹಳಷ್ಟು ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಅದು ಬಂದ್ರೆ ಏನೇನು ಪ್ರಯೋಜನ ಆಗುತ್ತೆ ಅಂತ ಹೇಳಿ ಈಗಾಗಲೇ ನಮ್ಮ ನಾಯಕರು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರ ಮೇಲಾಗಿ ಹೆಚ್ಚಿನ ಹೆಚ್ಚಿನ ಅನುದಾನ ಬಂದು ಬೆಂಗಳೂರಿಗಿಂತ ಇದು ಯಾವುದೋ ಕಡಿಮೆ ಇರೋದಿಲ್ಲ ಅಂತ ಒಂದು ಜಿಲ್ಲೆಯನ್ನಾಗಿ ಕೋಲಾರನ್ನು ಮಾಡುತ್ತೇನೆ ಎಂದು ನಾನು ಪ್ರಾಮಿಸ್ ಮಾಡ್ತೇನೆ. ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಮರೆಯಬೇಡಿ. ಬಹಳ ಕಡಿಮೆ ಅಮ ಸಮಯ ಇದೆ, ಬಹಳಷ್ಟು ಕೆಲಸನೂ ಬಾಕಿ ಇದೆ. ನಾವು ಪದೇ ಪದೇ ಬರೋಕ್ಕಾಗಲ್ಲ. ನೀವು ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಹೇಳಿ, ಈ ದೇಶಕ್ಕೆ ಕಾಂಗ್ರೆಸ್ ಕೊಡುಗೆಗಳು ಕೊಡುಗೆಗಳು ಏನ್ ಕೊಟ್ಟಿದೆ ಅದನ್ನು ಹೇಳಿ, ಹತ್ತು ವರ್ಷ ಕೇಂದ್ರ ಸರ್ಕಾರದಿಂದ ಯಾವ ರೀತಿ ಮೋಸ ಆಗಿದೆ ಅದನ್ನು ಕೂಡ ಹೇಳಿ ನನಗೆ ಓಟ್ ಹಾಕಿಸಿ ನಿಮ್ಮ ಸೇವೆ ಮಾಡಲು ಅವಕಾಶ ಕೊಡಿ. ಮತ್ತೊಮ್ಮೆ ಹೇಳುತ್ತೇನೆ, ಹಸ್ತ ಗುರುತು, ಸೀರಿಯಲ್ ನಂಬರ್ ಒಂದು, ಕೆ ವಿ ಗೌತಮ್. ಧನ್ಯವಾದಗಳು.